ಅದನ್ನ ಹೇಳ್ತಾರೆ, ಹೈಕಮಾಂಡ್ ಡಿಸಿಷನ್ ತೊಗೋಬೇಕಂತ ಅವ್ರು ಹೇಳ್ತಾರೆ. ಅವ್ರ ಮುಂದೆ ಸಹ ಚರ್ಚೆ ಆಗಿದೆ ಹಿಂದ್ಗಡೆ. ನಾವು ಕೂಡ ಆವಾಗ ಹೇಳಿದ್ವಿ ಅಂತ ಹೇಳಿದ್ರು. ಫಸ್ಟ್ಗೆ ಹೇಳಿದ್ದೀವಿ, ಈಗಲ್ಲ, ಫಸ್ಟ್ಗೆ ಹೇಳಿದ್ದೀವಿ, ಒಂದೇ ಮಾಡಿದ್ದಾರೆ. ಅದು ಅಂತಿಮವಾಗಿ ಅವ್ರ ತೀರ್ಮಾನ ತೊಗೋಬೇಕಂತ ಅವರು ಕೂಡ ಹೇಳಿದ್ದಾರೆ. ಹೈಕಮಾಂಡ್ನವರ ಅಂತಿಮ ತೀರ್ಮಾನ ಮುಂಚೆನ ನಾಲ್ಕು ಜನಕ್ಕೆ ಮಾಡ್ಲಿಕ್ಕೆ ಹೇಳಿದ್ವಿ ಅಂತ ಅವಾಗ ಹೇಳಿದ್ರು ಅವರು ಸ್ಟಾರ್ಟಿಂಗ್ಗೆ. ಅದಾಗಿಲ್ಲ, ಅಂತಿಮವಾಗಿ ಅವ್ರ ನಿರ್ಧಾರ.
ಡಿ ಕೆ ಶಿವಕುಮಾರ್ ಅವರು ಹೇಳ್ತಿದ್ರು ಸರ್, ಒಂದೇ ಡಿ ಡಿ ಸಿ ಎಂ ಇರ್ಬೇಕು ಅನ್ನುವಂಥದ್ದು ಪಾಲಿಸಿ ಆಗಿದೆ, ಹಾಗಾಗಿ ಹೆಚ್ಚುವರಿ ಡಿ ಸಿ ಎಂ ಮಾಡೋಕ್ಕಾಗಲ್ಲ ಅನ್ನುವಂಥ ಮಾತನ್ನು ಹೇಳಿದ್ರು.
ಅದು ನಮ್ಗೆ ಗೊತ್ತಿಲ್ಲ, ನಾವು ಹೇಳಿದಿಲ್ಲ, ನಾವು ಅದೇ ಹೈಕಮಾಂಡ್ ಅಂತ ನಾವು ಹೇಳ್ತಾ ಇದ್ವಿ. ಅದೇ ಅದೇ ಸೇಮ್ ಅವರು ಹೇಳೋದನ್ನ ಹೇಳ್ತಾರೆ, ನಾವು ಅದನ್ನ ಹೇಳ್ತೇವೆ. ಹೈಕಮಾಂಡ್ ಡಿಸಿಷನ್ ಅಂತಿಮ ಅಂತ ಹೇಳ್ತಾ ಇದ್ವಿ. ಅದಾಗಿದ್ದರೆ ನಮಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಎಷ್ಟು ಸಮಾವೇಶಗಳು ಸರ್, ಎಲ್ಲೆಲ್ಲಿ ಮಾಡ್ತೀರಾ?
ಈಗ ಒಂದು ಆಲ್ರೆಡಿ ಫಿಕ್ಸ್ ಆಗಿದೆ, ಶೋಷಿತ ಸಮಾವೇಶ ಅಂತ ದಾವಣಗೆರೆ ಚಿತ್ರದುರ್ಗ ಇಪ್ಪತ್ತೆಂಟಕ್ಕೆ. ಅದಾದಮೇಲೆ ದಾವಣಗೆರೆಯಲ್ಲಿ ಎಸ್ ಸಿ ಎಸ್ ಟಿ ಒಂದು ಸಮಾವೇಶ ಅಲ್ಲೊಂದು ಮಾಡ್ತಾಯಿದ್ವಿ.
ಯಾವಾಗ
ಅದಿನ್ನೂ ಡೇಟ್ ಫಿಕ್ಸ್ ಮಾಡಿ, ಫೆಬ್ರವರಿ ಡೇಟ್ ಫಿಕ್ಸ್ ಮಾಡಬೇಕು.
ಲೋಕಸಭಾ ಚುನಾವಣೆಗೆ
ಅದಕ್ಕಿಂತ ಮುಂಚೆನೇ ಮಾಡ್ತಿರೋದು ಪೂರ್ವ ಬಾಯ್.
ಸರ್, ಈಗ ಬಿಜೆಪಿ ಹಿಂದುತ್ವದ ಟ್ರಂಪ್ ಕಾರ್ಡ್ ಅನ್ನ ಪ್ಲೇ ಮಾಡ್ತಾ ಇದೆ ಸರ್. ಆ ಕಾಂಗ್ರೆಸ್ ಜಾತಿವಾರಿ ಡಿ ಸಿ ಎಂ ಮಾಡುವ ಮೂಲಕ ಅದ್ರ ಲಾಭ ತೆಗೆದುಕೊಳ್ಬೇಕು ಅನ್ನುವಂಥ ಚರ್ಚೆ ಇದೆ ಅನ್ನುವಂಥದ್ದು.
ಇಲ್ಲ ಇಲ್ಲ, ನಮ್ಮದು ಮುಂಚೆಯಿಂದ ಇದೆ ರೀ, ಇವತ್ತಿಂದಲ್ಲ. ಡಿಮಾಂಡು ಡೇ ಒನ್ನಿಂದನೇ ಇದೆ. ಇವ್ರು ಏನು ಮಾಡಿದ್ರು ಈಗ ಮಾಡ್ತಾ ಇದ್ದಾರೆ.
ಹಾ.
ನಮ್ಮದು ಡಿಮಾಂಡು ಫಸ್ಟ್ ಡೇ ಒನ್ ಆರು ತಿಂಗಳಿಂದನೇ ಸ್ವತಃ ಸಿ ಎಮ್ ಅವರು ಹೇಳಿದಾರೆ ಆಗ್ಬೇಕಂತ.